ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಈ ಒಂದು ಸಂಚಿಕೆಯಲ್ಲಿ ಅನ್ನೋದನ್ನ ಚಿಕ್ಕದಾಗಿ ಚೊಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಿದ್ರ. ಇಲ್ಲಿ ಜೆ ಪಿ ಪಾಟೀಲ್ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಇಲ್ಲಿ ಭಾರ್ಗವಿ ಕೇಸನ್ನ ರಿಓಪನ್ ಮಾಡಬಾರ್ದು ಅಂತ ಭಾರ್ಗವಿಯನ್ನ ಲಾಕ್ ಮಾಡಿದ್ರ. ಇಲ್ಲಿ ನಿಜವಾಗ್ಲೂ ಸತ್ತಿರೋ ಸಂಧ್ಯಾ ಬದುಕಿ ಜೆ ಪಿ ಪಾಟೀಲ್ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಏನಪ್ಪ ಇದು, ಇಷ್ಟು ದಿನ ಸಂಧ್ಯಾ ಸತ್ತೋಗಿದ್ದಾಳೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಭಾರ್ಗವಿ ಹೋರಾಟ ಮಾಡ್ತಿದ್ದಾಳೆ. ಜಿ ಪಿ ಪಾಟೀಲ್ ವಿಕಿಯನ್ನ ಶಕ್ತಿ ಪ್ರಸಾದನ್ನ ಬಚಾವ್ ಮಾಡೋದಕ್ಕೆ ಇನ್ನಿಲ್ಲದ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕೋದಕ್ಕೆ ಸಂಧ್ಯಾ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಇಷ್ಟು ದಿನ ಜೆ ಪಿಗೆ, ಭಾರ್ಗವಿಗೆ, ಶಕ್ತಿ ಪ್ರಸಾದ್ಗೆ, ವಿಕ್ಕಿಗೆ, ಬೃಂದಾಗೆ ಎಲ್ರಿಗೂ ಕೂಡ ಕಾಲ್ ಮಾಡಿ ಕಾಟ ಕೊಟ್ಟ ಅನಾಮಕ ಲೇಡಿ ಬೇರೆ ಯಾರೂ ಅಲ್ಲ, ಅದು ಸತ್ತಿರೋ ಸಂಧ್ಯಾ. ಸತ್ತಿರೋ ಸಂಧ್ಯಾ ಬದುಕಿ ವಾಪಸ್ ಬರೋದಕ್ಕೆ ಹೇಗೆ ಸಾಧ್ಯ? ಖಂಡಿತ ಗೊತ್ತಿಲ್ಲ, ಮಿರಾಕಲ್ ಅಂತಾನೆ ಹೇಳ್ಬೋದು. ಆದ್ರೆ ರೀತು ಮತ್ತೆ ವಿಕ್ಕಿ ಒಂದು ಮೆಹಂದಿ ಶಾಸ್ತ್ರದ ದಿನ ಮೆಹಂದಿ ಫಂಕ್ಷನ್ ನಡೀತಾ ಇರೋ ಜಾಗಕ್ಕೆ ಜೆ ಪಿ ಮನೆಗೆ ಸತ್ತಿರೋ ಸಂಧ್ಯಾ ಬದುಕಿ ಎಂಟ್ರಿ ಕೊಟ್ಟಿದ್ದಾರೆ. ಬರೋದ್ರು ಅಷ್ಟೇ ಅಲ್ಲ, ಬಂದ ಮೇಲೂ ಕೂಡ ಜೆ ಪಿನ ಭಾರ್ ಭಾರ್ಗವಿನ ಇನ್ನಿಲ್ಲವಾಗಿ ಕಾಡೋಕೆ ಶುರು ಆಗಿದ್ದಾಳೆ. ಜೊತೆಗೆ ಇಲ್ಲಿ ಭಾರ್ಗವಿ ಕೊನೆಗೂ ಕೂಡ ಆ ಒಂದು ಅನಾಮಿಕ ಲೇಡಿ ಯಾರು ಅನ್ನೋ ತಿಳ್ಕೊಳ್ಳೋ ಪ್ರಯತ್ನವಾಗಿ ಕಾಲ್ ಮಾಡಿದಾಗ ಇಲ್ಲಿ ಎದುರುಗಡೆನೆ ಒಂದು ವಸ್ತು ಇದೆ, ಅದನ್ನು ತಗೊಂಡ್ರೆ ನಿಮಗೆ ಗೊತ್ತಾಗತ್ತೆ ಅಂತ ಹೇಳಿ ಭಾರ್ಗವಿಗೆ ಆ ಫೋನ್ ಕರೆಯಲ್ಲಿ ಮಾತನಾಡಿದಂಥ ಲೇಡಿ ಹೇಳ್ದದ್ದಾಗೆ ಆ ಒಂದು ವಸ್ತುನ ತಗೊಂಡ್ರೆ ಅದರಲ್ಲಿರ್ತಕ್ಕಂಥದ್ದು ಫೋನ್. ಆ ಫೋನಲ್ಲಿ ಮತ್ತೆ ಭಾರ್ಗವಿ ಆ ಅನಾಮಕ ಲೇಡಿ ಜೊತೆ ಮಾತಾಡ್ತಾರೆ. ಇಷ್ಟು ಹತ್ರ ಇದ್ದೀರಾ, ನನ್ನ ಕಣ್ಮುಂದೆ ಬನ್ನಿ ಅಂದಾಗ ಬಂದರೆ ಖಂಡಿತ ಇಬ್ರಿಗೂ ಕೂಡ ಅಪಾಯ ಅಂತ ಹೇಳ್ತಾರೆ. ಹಾಗಿದ್ರೆ ಹೇಗೆ ಬದುಕಿ ಬಂದ್ಲು ಸಂಧ್ಯಾನ ಬದುಕ್ಸಿದ್ಯಾರು? ಹಾಗಿದ್ರೆ ಇಷ್ಟು ದಿನ ಸಂಧ್ಯಾ ಸತ್ತಿದ್ದಾಳೆ ಅಂತ ನಾಟಕ ಆಡೋದಕ್ಕೆ ಕಾರಣ ಏನು? ಯಾರಿದ್ದಾರೆ ಇದರಿಂದ? ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನ ಮರಿಬೇಡಿ.